ನಮಸ್ಕಾರ, ಎನ್ಆರ್ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಬುಧವಾರ. ಓದುತ್ತಿರುವವರು ನಂದಿನಿ ಆಲಂದೂರು. ಸುದ್ದಿಗಳ ವಿವರ. ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತವನ್ನು ಪ್ರಾರಂಭಿಸಲು ಸರ್ಕಾರದಿಂದ ನಿರ್ದೇಶನ ಬಂದಿದ್ದು, ಜಿಲ್ಲೆಯಲ್ಲಿ ಸಾಂಕೇತಿಕವಾಗಿ ಗೃಹಲಕ್ಷ್ಮಿ ಯೋಜನೆಗಳ ಅರವತ್ತ ಐದು ಫಲಾನುಭವಿಗಳಿಂದ ಅರ್ಜಿ ಸ್ವೀಕರಿಸಲು ಪ್ರಕ್ರಿಯೆ ನಡೆಸಲಾಗುತ್ತಿದೆ ಎಂದು ಸಿಡಿಪಿಒ ವೀರಭದ್ರಯ್ಯ ತಿಳಿಸಿದರು. ಅವರು ಮಂಗಳವಾರ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಕುಮಾರಿ ಚಂದ್ರಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಮಾತನಾಡಿ, ಜಿಲ್ಲೆಯಿಂದ ಒಟ್ಟು ಅರವತ್ತೈದು ಫಲಾನುಭವಿಗಳಿಂದ ಅರ್ಜಿ ಸ್ವೀಕರಿಸಬೇಕಾಗಿದೆ. ಎನ್ಆರ್ಪುರ ತಾಲೂಕಿನಿಂದ ಎಂಟು ಅರ್ಹ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಂದ ಸಾಂಕೇತಿಕವಾಗಿ ಮೊದಲ ಹಂತದಲ್ಲಿ ಉದ್ದೇಶಿತ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತಕ್ಕೆ ಷೇರುದಾರರನ್ನಾಗಿ ಮಾಡಲು ಅರ್ಜಿ ಪಡೆಯಬೇಕಿದೆ. ಇದು ಪ್ರಾರಂಭದ ಹಂತವಾಗಿರುವುದರಿಂದ ಸಾಂಕೇತಿಕವಾಗಿ ಅರ್ಜಿಯನ್ನು ಸ್ವೀಕರಿಸಲಾಗುವುದು. ನಂತರದ ದಿನಗಳಲ್ಲಿ ಸಂಘದ ಸಾಧಕ ಬಾಧಕಗಳನ್ನು ಗಮನಿಸಿ ಎಲ್ಲ ಫಲಾನುಭವಿಗಳನ್ನು ಷೇರುದಾರರನ್ನಾಗಿ ಮಾಡುವ ಚಿಂತನೆ ನಡೆದಿದೆ ಎಂದು ಸಭೆಗೆ ವಿವರಿಸಿದರು. ಆಹಾರ ಇಲಾಖೆ ಅಧಿಕಾರಿ ಗಣಪತಿ ಅನ್ನಭಾಗ್ಯ ಯೋಜನೆ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ಸದಸ್ಯರುಗಳಾದ ಇಂದಿರಾನಗರ ರಘು, ಹೂವಮ್ಮ, ಅಪೂರ್ವ, ನಿತ್ಯಾನಂದ, ಟಿಟಿ ಇಸ್ಮಾಯಿಲ್, ಕ್ಷೇತ್ರಕುಮಾರ್, ಸಂದೀಪ, ನಾಗರಾಜ್, ಬೇಸಿಲ್, ಸೈಯದ್ ಶಫೀರ್ ಅಹಮದ್, ಟಿಟಿ ಇಸ್ಮಾಯಿಲ್, ಜಯರಾಮ್, ತಾಲೂಕು ಪಂಚಾಯಿತಿ ಸಿಬ್ಬಂದಿ ಶ್ರೀದೇವಿ ಉಪಸ್ಥಿತರಿದ್ದರು.
ಇದು ಮಾಡಕ್ ಗೊತ್ತಿಲ್ಲ ಅಂತ ಹೇಳ್ದಲ್ಲ.
ಪಟ್ಟಿ ಮಾಡ್ತಾ ಇದ್ದೀವಿ.
ಈಗ ನಮಗೆ ಗೊತ್ತಿದ್ದು ಅವ್ರಿಗೆ ಕೊಟ್ಟಾಗ ಬೇರೆ ಕೇಳ್ತಾರೆ ಜನಗಳು. ಈಗ ನಿಮಗೆ ಗೊತ್ತಿದ್ದು ಅವ್ರು ಹೆಂಗೆ ಅನುಮತಿ ಮಾಡ್ತಾರೆ?
ಇಲ್ಲ ಇಲ್ಲ, ಅದು ಏನ್ ಗೊತ್ತಾ, ಅರ್ಜೆಂಟಿಗೆ
ಅರ್ಜೆಂಟ್.
ಈಗ ಒಂದು ಅಲ್ಲ ಮೇಡಮ್, ಒಂದು ಒಂದು ಊರಲ್ಲಿ ಸಾಮಾನ್ಯವಾಗಿ ಏಳೆಂಟು ಜನ ಇದ್ದಾರೆ ಅನ್ನೋದು ಮಾತು ಬರುತ್ತೆ ನಾಳೆ, ಅಲ್ವಾ?
ಹೇಳಿದ್ದಾರೆ. ಹಾ ಹಾ ಅಲ್ಲ, ಅದಕ್ಕೆ ಹೇಳ್ತಿರೋದು ಏನ್ ಗೊತ್ತಾ, ಈಗ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಸ್ಟಾರ್ಟಿಂಗ್ ಒಂದು ಸಂಘ ಟೈಪಲ್ಲಿ ಮಾಡ್ತಾ ಇದ್ದಾರೆ ಇದನ್ನ.
ಇಟ್ಟಂತಾಗ ನಾವು ಫೇಸ್ ಮಾಡಬೇಕು ನೆಕ್ಸ್ಟ್. ಹೌದು.
ಅದು ಅರ್ಜೆಂಟ್ ಅಲ್ಲಿ ಅಲ್ಲಿ ಕಳಿಸ್ಬೇಕಾಗಿತ್ತು. ಈಗ ಮೆಂಬರ್ಸ್.
ರಬ್ಬರ್ ಬೆಲೆ ಕುಸಿದಿರುವುದರಿಂದ ರೈತರು ರಬ್ಬರ್ ಬೆಳೆಯ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ರಬ್ಬರ್ ಮರಗಳಿಗೆ ಎಥಿಫಾನ್ ಎಂಬ ಔಷಧಿ ಹಚ್ಚಿದರೆ ರಬ್ಬರ್ ಮರಗಳಲ್ಲಿ ಅಧಿಕ ಇಳುವರಿ ಪಡೆಯಲು ಸಾಧ್ಯವಾಗುತ್ತದೆ ಎಂದು ರಬ್ಬರ್ ಮಂಡಳಿಯ ಪ್ರಾದೇಶಿಕ ಕಚೇರಿಯ ಅಭಿವೃದ್ಧಿ ಅಧಿಕಾರಿ ಮಧುಸೂದನ್ ಸಲಹೆ ನೀಡಿದರು. ಅವರು ಮಂಗಳವಾರ ನಾಗಲಾಪುರ ಗ್ರಾಮದ ಟಿವಿ ವಿಜಯನ್ ಅವರ ರಬ್ಬರ್ ತೋಟದಲ್ಲಿ ರಬ್ಬರ್ ಟ್ಯಾಪಿಂಗ್ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮೂರು ದಿನಕ್ಕೊಮ್ಮೆ ರಬ್ಬರ್ ಟ್ಯಾಪಿಂಗ್ ಮಾಡುವವರು ಮೂರು ತಿಂಗಳಿಗೊಮ್ಮೆ ರಬ್ಬರ್ ಟ್ಯಾಪಿಂಗ್ ಮಾಡುವ ಜಾಗಕ್ಕೆ ಎಥಿಫಾನ್ ಔಷಧಿ ಹಚ್ಚಬೇಕು. ಐದು ದಿನಕ್ಕೊಮ್ಮೆ ರಬ್ಬರ್ ಟ್ಯಾಪಿಂಗ್ ಮಾಡುವವರು ಪ್ರತಿ ತಿಂಗಳಿಗೊಮ್ಮೆ ಔಷಧಿ ಹಚ್ಚಬೇಕು. ಔಷಧಿ ಹಚ್ಚಿ ಎಪ್ಪತ್ತೆರಡು ಗಂಟೆಯ ನಂತರ ಟ್ಯಾಪಿಂಗ್ ಮಾಡಿದರೆ ಅಧಿಕ ಇಳುವರಿ ಬರುತ್ತದೆ. ವರ್ಷಕ್ಕೆ ಎರಡು ಬಾರಿ ಎನ್ಪಿಕೆ ಗೊಬ್ಬರ ನೀಡಬೇಕು. ರಬ್ಬರ್ ಧಾರಣೆ ಕುಸಿದಿರುವುದರಿಂದ ಅಧಿಕ ಇಳುವರಿ ಪಡೆಯುವುದು ರಬ್ಬರ್ ಬೆಳೆಗಾರರಿಗೆ ಅನಿವಾರ್ಯವಾಗಿದೆ ಎಂದರು.
ರಬ್ಬರ್ ಟ್ಯಾಪಿಂಗ್ ತರಬೇತಿದಾರ ಎಬಿನ್ ಅವರು ನಿಯಂತ್ರಿತ ಏರುಮುಖ ಟ್ಯಾಪಿಂಗ್ ಹಾಗೂ ಮಾಮೂಲಿ ಟ್ಯಾಪಿಂಗ್ ಮಾಡುವ ವಿಧಾನದ ಬಗ್ಗೆ ಪ್ರಾತ್ಯಕ್ಷಿಕೆಯೊಂದಿಗೆ ತರಬೇತಿ ನೀಡಿದರು. ಈ ಸಂದರ್ಭದಲ್ಲಿ ರಬ್ಬರ್ ಉತ್ಪಾದಕರ ಸಂಘದ ಅಧ್ಯಕ್ಷ ಟಿವಿ ವಿಜಯನ್, ಉಪಾಧ್ಯಕ್ಷ ಎಚ್ಬಿ ರಘುವೀರ್, ಕಾರ್ಯದರ್ಶಿ ಕಟಗಳಲೆ ಲೋಕೇಶ್, ರಬ್ಬರ್ ಮಂಡಳಿ ಫೀಲ್ಡ್ ಆಫೀಸರ್ ಮಂಜುನಾಥ್ ಉಪಸ್ಥಿತರಿದ್ದರು. ಹದಿನೈದು ಜನ ರಬ್ಬರ್ ಟ್ಯಾಪರ್ಗಳು ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. ನರಸಿಂಹರಾಜಪುರ ತಾಲೂಕಿನ ಅರಳಿಕೊಪ್ಪ ಗ್ರಾಮದಲ್ಲಿರುವ ಮತ್ತಿಮರ ದಿವ್ಯ ಕಾರುಣ್ಯ ಗುರುಕುಲಂ ಆಶ್ರಮಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶ ಕೆಟಿ ರಘುನಾಥ್ ಗೌಡ ಸೋಮವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಆಶ್ರಮದಲ್ಲಿರುವ ವ್ಯವಸ್ಥೆ ಹಾಗೂ ಕುಂದುಕೊರತೆಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಆಶ್ರಮದಲ್ಲಿರುವ ಬುದ್ಧಿಮಾಂದ್ಯರು, ಅನಾಥರನ್ನು ಮಾತನಾಡಿಸಿ ಆರೋಗ್ಯ ವಿಚಾರಿಸಿದರು. ಆಶ್ರಮ ನಡೆಸುತ್ತಿರುವ ಬಗ್ಗೆ ಆಶ್ರಮದ ಮುಖ್ಯಸ್ಥ ಆನಂದ ಸ್ವಾಮಿಯವರೊಂದಿಗೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜುಬೇದಾ, ಸಹಾಯಕ ಸರ್ಕಾರಿ ಅಭಿಯೋಜಕ ಗದಿಗೆಪ್ಪ ನೇಕಾರ, ವಕೀಲ ಕಾರ್ತಿಕೇಯನ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಪಿಪಿ ಬೇಬಿ, ಹಿರಿಯ ಪ್ರಾಥಮಿಕ ಸುರಕ್ಷಣಾಧಿಕಾರಿ ಡೈಸಿ, ಆಶ್ರಮದ ಮುಖ್ಯಸ್ಥ ಆನಂದ ಸ್ವಾಮಿ ಉಪಸ್ಥಿತರಿದ್ದರು. ನರಸಿಂಹರಾಜಪುರದ ಗಿರಿಜನ ಆಶ್ರಮ ಶಾಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯು ಸೋಮವಾರ ಏರ್ಪಡಿಸಿದ್ದ ತಾಲೂಕು ಮಟ್ಟದ ನನ್ನ ಮತ ನನ್ನ ಹಕ್ಕು ಎಂಬ ವಿಷಯದ ಮೇಲೆ ಏರ್ಪಡಿಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಜ್ವಾಲಮಾಲಿನಿ ಬಾಲಿಕಾ ಪ್ರೌಢಶಾಲೆಯ ಹತ್ತನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಕೆಜಿ ರಶ್ಮಿ ಪ್ರಥಮ ಸ್ಥಾನ ಪಡೆದು ಹದಿನೈದು ಸಾವಿರ ರೂಪಾಯಿ ನಗದು ಬಹುಮಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಕುಮಾರಿ ಕೆಜಿ ರಶ್ಮಿ ಸಾಧನೆಗೆ ಶಾಲೆಯ ಆಡಳಿತ ಮಂಡಳಿ, ಮುಖ್ಯೋಪಾಧ್ಯಾಯರು ಸಹ ಸಹ ಶಿಕ್ಷಕರು ಅಭಿನಂದಿಸಿದ್ದಾರೆ. ವಂದನೆಗಳು.